Davanagere ನಗರದ ಜಿಲ್ಲಾ ಕ್ರೀಡಾಂಗಣದ ಪಕ್ಕದಲ್ಲೇ ಅಂತಾರಾಷ್ಟ್ರೀಯ ಗುಣಮಟ್ಟದ ಅತ್ಯಾಧುನಿಕ ಬಾಸ್ಕೆಟ್ಬಾಲ್ ಒಳಾಂಗಣ ಕ್ರೀಡಾಂಗಣ ನಿರ್ಮಾಣಗೊಳ್ಳಲಿದೆ ಎಂದು ಸಚಿವ SSMallikarjun ತಿಳಿಸಿದರು. ಜಿಲ್ಲಾ ಕ್ರೀಡಾಂಗಣದಲ್ಲಿ ಐದು ಕೋಟಿ ರೂಪಾಯಿ ವೆಚ್ಚದ ಅತ್ಯಾಧುನಿಕ ಬಾಸ್ಕೆಟ್ಬಾಲ್ ಒಳಾಂಗಣ ಕ್ರೀಡಾಂಗಣ ನಿರ್ಮಾಣ ಕಾಮಗಾರಿ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಎರಡು ಸಾವಿರದ ಒಂದರಲ್ಲಿ ನಾನು ಕ್ರೀಡಾ ಸಚಿವನಾಗಿದ್ದಾಗ ಬಾಸ್ಕೆಟ್ಬಾಲ್ ಕೋರ್ಟ್ಗೆ ಕಾಂಕ್ರೀಟ್ ಹಾಕಿಸಿದ್ದು, ಬಳಿಕ ಬಾಸ್ಕೆಟ್ಬಾಲ್ ಪೋಲ್ಗಳನ್ನು ಹೈಸ್ಕೂಲ್ ಫೀಲ್ಡ್ ಹಾಗೂ ಇಲ್ಲಿಗೆ ತರಿಸಿಕೊಟ್ಟಿದ್ದೆ. ಇದೀಗ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ವರ್ಷ ಆಗಿದ್ದು ಹಿಂದೆ ಇದ್ದವರು ಏಕೆ ಮಾಡಲಿಲ್ಲ ಎಂದು ಪ್ರಶ್ನಿಸಿದರು. davanagere ಕ್ರೀಡೆಗೆ ಪ್ರಸಿದ್ಧಿ ಪಡೆದಿದ್ದು ಸಾಕಷ್ಟು ಜನರು ಕ್ರೀಡಾ ಪ್ರೋತ್ಸಾಹಕರು, ದಾನಿಗಳು ಇದ್ದು ಅವರು ಉತ್ತೇಜನ ನೀಡುವ ಕಾರಣ ಟೆನ್ನಿಸ್, ಬಾಸ್ಕೆಟ್ಬಾಲ್, ಕ್ರಿಕೆಟ್ ಪಟುಗಳು ಪಾಲ್ಗೊಂಡು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದಾವಣಗೆರೆಗೆ ಕೀರ್ತಿ ತರುತ್ತಿದ್ದಾರೆ ಎಂದರು. ದಾವಣಗೆರೆಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಾಸ್ಕೆಟ್ಬಾಲ್ ಇಂಡೋರ್ ಸ್ಟೇಡಿಯಂ ಆಗಬೇಕೆಂಬ ಉದ್ದೇಶ ಇದ್ದು ಇದೀಗ ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಾಸ್ಕೆಟ್ಬಾಲ್ ಕೋರ್ಟ್ ನಿರ್ಮಾಣ ಮಾಡಲಾಗುತ್ತಿದ್ದು ಗುತ್ತಿಗೆದಾರರು ಗುಣಮಟ್ಟದ ಕಾಮಗಾರಿ ಮಾಡುವಂತೆ ಸೂಚನೆ ನೀಡಿದರು. ಇದೇ ವೇಳೆ ಬಾಸ್ಕೆಟ್ಬಾಲ್ ಕ್ರೀಡಾಂಗಣದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಸಂಕ್ರಾಂತಿ ಸುಗ್ಗಿ ಹಬ್ಬದ ಸಂಭ್ರಮ ಹಮ್ಮಿಕೊಂಡಿದ್ದು ಸಚಿವ SSMallikarjun ಚಾಲನೆ ನೀಡಿ ಸಂಕ್ರಾಂತಿ ಹಬ್ಬ ಎಲ್ಲರಿಗೂ ಒಳಿತನ್ನು ಮಾಡಲಿ, ನಾಡಿನಾದ್ಯಂತ ಮಳೆ ಬೆಳೆ ಸಮೃದ್ಧಿಯಾಗಿ ಜನತೆ ಖುಷಿಯಿಂದ ಜೀವನ ಮಾಡುವಂತಾಗಲಿ ಎಂದು ಶುಭ ಹಾರೈಸಿದರು.
ಹಿಂದೆ ಎರಡು ಸಾವಿರದ ಒಂದರಲ್ಲಿ ನಾವು ಕ್ರೀಡಾ ಸಚಿವನಾದಾಗ ಬ್ಯಾಸ್ಕೆಟ್ಬಾಲ್ ಕೋರ್ಟ್ಗೆ ಕಾಂಕ್ರೀಟನ್ನು ಹಾಕ್ಸಿದ್ವಿ. ಅದಾದ ಮೇಲೆ ಬ್ಯಾಸ್ಕೆಟ್ಬಾಲ್ ಪೋಲನ್ನು ತರಿಸಿಕೊಟ್ಟಿದ್ವಿ ಇಲ್ಲಿ ಮತ್ತು ಹೈಸ್ಕೂಲ್ ಫೀಲ್ಡ್ನಲ್ಲಿ. ಅದಾದ ಮೇಲೆ ಈಗಲೇ ಹೆಚ್ಚು ಕಮ್ಮಿ ಎಷ್ಟು ವರ್ಷ ಆತಪ್ಪ? ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಆತು. ಮತ್ತು ತಲೆಯೆಲ್ಲ ಮಾತಾಡ್ತಾರಲ್ಲ, ಅವ್ರಿಗೆ ಕೇಳ್ಬೇಕಪ್ಪ ನೀವು, ಮತ್ತು ಮಾಡ್ರಪ್ಪ. ಅದಕ್ಕೆ ಬರೀ ಹೇಳೋದು ಮಾಡೋದು ಆಯ್ತು. ಆದರೆ ಈಗ ಪಾಪ ನಮ್ಮಲ್ಲಿ ಕ್ರೀಡಾಪಟುಗಳು ಸಾಕಷ್ಟು ಜನ ಅದಾರೆ. ಬ್ಯಾಸ್ಕೆಟ್ ಬಾಲ್ ಆಗಿರ್ಬೋದು, ಶಟಲ್ ಕಾಕ್ ಆಗಿರ್ಬೋದು, ಟೆನ್ನಿಸ್ ಆಗಿರ್ಬೋದು ಮತ್ತು ಟೆನ್ನಿಸ್ ಆಗಿರ್ಬೋದು ಮತ್ತು ಅದೇ ರೀತಿ ಕ್ರಿಕೆಟ್ ಆಗಿರ್ಬೋದು. ಸಾಕಷ್ಟು ಉತ್ತೇಜನವನ್ನು ಕೊಡುವಂಥ ಜನಗಳು ನಮ್ಮ davanagere ನಗರದಲ್ಲಿದ್ದಾರೆ. ಅವರ ಒಂದು ಸಹಕಾರದಿಂದ ಇವತ್ತು ಹೆಚ್ಚು ಹೆಚ್ಚು ಕ್ರೀಡಾಪಟುಗಳು ಮತ್ತು ಒಳ್ಳೆ ಕ್ರೀಡೆ ಬಗ್ಗೆ ಆಸಕ್ತಿ ಇರೋರು ಇವತ್ತು ನಮ್ಮ ದಾವಣಗೆರೆಯಲ್ಲಿ ಭಾಳ ಹೆಚ್ಚಿನ ರೀತಿಯಿಂದ ಸಹಕಾರವನ್ನು ಕೊಡ್ತಾ ಬರ್ತಿರೋದು ನಾವು ನೀವೆಲ್ಲ ನೋಡ್ತಾ ಇದ್ದೀರಿ. ಇದು ಒಳ್ಳೆ ಉಪಯೋಗ ಆಗಬೇಕು. davanagere ನಗರಕ್ಕೆ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಇಂಡೋರ್ ಸ್ಟೇಡಿಯಂ ಆಗಬೇಕು ಅಂತಂದು ಏನು ಅವ್ರು ಕೂಗಿತ್ತು ಭಾಳ ದಿವಸಗಳಿಂದ, ಅದನ್ನು ಇವತ್ತು ಅವರ ಅಸೋಸಿಯೇಷನ್ನ ಎಲ್ಲ ಅಧ್ಯಕ್ಷರು, ಪದಾಧಿಕಾರಿಗಳು, ಸಾಕಷ್ಟು ಜನ ಎಲ್ಲ ಸ್ನೇಹಿತರು ಭಾಳ ಒಂದು ಉತ್ಸುಕರಾಗಿ ಮಾಡಲೇಬೇಕು ಅಂದಾಗ ನಾನೊಂದು ಹೊಸ ಟೈಪ್ ಪ್ಲ್ಯಾನ್ ಮಾಡಿದೆ.
ಎರಡು ಕೋಟಿ ಸರ್.
ಆದರೆ ಅದು ಫಂಡ್ಸ್ ಭಾಳ ಬೇಕು ಅಂತಂದೇಳಿ ಅವರೇ ಇಲ್ಲ, ನಮಗೆ ಟೆಂಪ್ರವರಿ ಮಾಡಿಕೊಡ್ರಿ, ನಮಗೆ ಬರೀ ಶೀಟ್ ಹಾಕಿಕೊಡ್ರಿ, ನಾನು ಮೇಲ್ಗಡೆ ಆರ್ ಸಿ ಸಿ ಹಾಕಿ ಮೇಲ್ಗಡೆ ಶಟ್ಲ್ ಕೋರ್ಟ್ ಮಾಡೋಣ, ಕೆಳಗಡೆ ಬಾಸ್ಕೆಟ್ಬಾಲ್ ಕೋರ್ಟನ್ನು ಮಾಡಿರಿ ಅಂತ ಹೇಳಿದಾಗ ಅವರು ಫಸ್ಟ್ ಬಾಸ್ಕೆಟ್ಬಾಲ್ ಕೋರ್ಟನ್ನು ಮಾಡಿರಿ ಅಂದಾಗ ಇವತ್ತು ಒಂದು ಐದು ಕೋಟಿ ರೂಪಾಯಿ ಅಂದಾಜಿನಲ್ಲಿ ಇವತ್ತು ಬಾಸ್ಕೆಟ್ಬಾಲ್ ಕೋರ್ಟನ್ನು ಪ್ರಾರಂಭ ಮಾಡ್ತಿದ್ದೇವೆ. ಅದನ್ನು ಒಳ್ಳೆ ಪ್ಲ್ಯಾನಿಂಗ್ ಅಂತೂ ಮಾಡಿಸ್ರಿ. ಯಾಕೆಂದರೆ ಮೊನ್ನೆ ತಂದಂಥ ಪ್ಲ್ಯಾನ್ನ ನಾನು ಅಪ್ರೂವ್ ಮಾಡಿಲ್ಲ. ಏನು ಮಾಡೋದು ಮಾಡ್ತೀರಪ್ಪ, ಕ್ಲೀನಾಗಿ ಒಳಗಡೆಗೆಲ್ಲ ಗ್ಯಾಲ್ರಿ ಬರಬೇಕು, ಆಮ್ಯಾಗ ಸೆಂಟ್ರಿಗೆ ಕಾಲಮ್ಗಳು ಅವಾಯ್ಡ್ ಮಾಡಬೇಕು ಅಂತ ಏನು ಹೇಳಿದ್ವು, ಆ ನಿಟ್ಟಿನಲ್ಲಿ ಒಳ್ಳೆ ರೀತಿಯಿಂದ ಒಂದು ಪ್ಲ್ಯಾನನ್ನು ಮಾಡಿ, ಒಂದು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಪರ್ಫೆಕ್ಟಾಗಿ ಮಾಡಿರಿ. ಮಾಡಿ ನಾಳೆ ಮತ್ತು ನಿಮ್ಮ ಒಲಿಂಪಿಕ್ ಅಸೋಸಿಯೇಷನ್ನ ಮಾಜಿ ಅಧ್ಯಕ್ಷರು ಈಗ ಇರ್ಬೇಕಲ್ಲ ಅಲ್ಲಿ ನಮ್ಮ ಸ್ನೇಹಿತರು ಗೋವಿಂದರಾಜ್ ಅವರು ಈಗ ಅಸೋಸಿಯೇಷನ್ ಅಧ್ಯಕ್ಷರದಾರ, ಅವ್ರ ಹತ್ರನೂ ಏನು ಫಂಡ್ಸ್ ಬೇಕೋ ಅದನ್ನು ತೆಗೆದುಕೊಂಡು ಬರೋಣ. ಬಂದ್ಬಿಟ್ಟು ಒಳ್ಳೆಯ ಕೋರ್ಟನ್ನು ಮಾಡಿ Davanagere ಯಲ್ಲಿ ಒಳ್ಳೆಯ ಒಂದು ಸ್ಟೇಡಿಯಂ ಇದೆಯಪ್ಪ, ಇಂಡೋರ್ ಸ್ಟೇಡಿಯಂ ಅನ್ನೋ ರೀತಿಯಲ್ಲಿ ತಾವು ಕೆಲಸವನ್ನು ಮಾಡಲಿ. ಇದಕ್ಕೆ ಸಂಪೂರ್ಣವಾದ ಸಹಕಾರ ಐತೆ. ಅದರಲ್ಲಿ ಮುಖ್ಯವಾಗಿ ಈಗ ನಾನು ಮೂರು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ಮತ್ತು ನಮ್ಮ ಕಾರ್ಪೊರೇಷನ್ನವರು ಎರಡು ಕೋಟಿ ರೂಪಾಯಿಯನ್ನು ಒದಗಿಸ್ಕೊಡ್ತೀನಿ ಅಂದಿದ್ದಾರೆ. ಒಟ್ಟು ಐದು ಕೋಟಿ ರೂಪಾಯಿ ಆಗಿದೆ. ಮತ್ತು ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಮಾಡೋದು ಮಾಡ್ತೀವಿ, ಕ್ಲೀನಾಗಿ ಮಾಡಿ. ಅದು ಮಾಡೋಷ್ಟೊತ್ತಿಗೆ ಮತ್ತೆ ಅವರ ಗ್ರ್ಯಾಂಟ್ ಥರನ ತಂದು ಒಳ್ಳೆ ರೀತಿಯಿಂದ ಮಾಡಿ ಇದು davanagere ಜನತೆಗೆ, ಅದರಲ್ಲಿ ನಮ್ಮ ಕ್ರೀಡಾಪಟುಗಳಿಗೆ ಎಷ್ಟು ಕೆಲಸ ಹೆಚ್ಚು ಹೆಚ್ಚಿನ ಸಹಕಾರಿಯಾಗಲಿ. ಒಳ್ಳೆಯ ಕ್ರೀಡಾಪಟುಗಳನ್ನ ಇವತ್ತು ನೀವು ಡೆವಲಪ್ ಮಾಡ್ತಾ ಇದ್ದೀರಿ. ನಮ್ಮ Davanagere ಯಿಂದನೇ ಹೇಳ್ತಾ ಇದ್ರು ಹತ್ತು ಜನ ಇವತ್ತು ಹನ್ನೆರಡು ಜನ ಈಗ ನ್ಯಾಷನಲ್ಸ್ಗೆಲ್ಲ ಸೆಲೆಕ್ಟ್ ಆಗಿದ್ದಾರೆ. ಆ ನಿಟ್ಟಿನಲ್ಲಿ ಒಳ್ಳೆಯ ಹೆಸರನ್ನು ತರೋ ರೀತಿಯಲ್ಲಿ ತಾವೆಲ್ಲರೂ ಕೆಲಸವನ್ನು ಮಾಡಲಿ ಅಂತ ನಾನು ಈ ಸಮಯದಲ್ಲಿ ಹೇಳೈತಿ.